ದೈವಕ ಎಷ್ಟ ಸುಮ್ಮ ಕುಂತಾರ ಕುರ್ಗಿಟ್ಟವ್ರು ಮನುಷ್ಯ ಬಂಡ. ಏ ಹಾದಿ ಬಿಟ್ಟು ಅಡ್ಡ ಜಗ್ಗಂಗ ಮುರಿತೇನೋ
ಹೆಡಕ.
ಹಾದಿ ಬಿಟ್ಟು ಅಡ್ಡ ಜಗ್ಗಂಗ ಮುರಿತೇನೋ ಹೆಡಕ.
ಕೊಡದ ದೈವಕ್ಕ ಎಟ್ಟ ಕುಂತಾರ ನೀವು ಬರ್ತೋರೋ ಮ್ಯಾಕ. ಹಾದಿ ಬಿಟ್ಟು ಅಡ್ಡ ಜಗ್ಗ ಮುರ್ತೇವ್ರೆ ಎಡಕ. ಹಾದಿ ಬಿಟ್ಟು ಅಡ್ಡ ಜಗ್ಗ ಮುರ್ತೇವ್ರೆ ಎಡಕ.
ಕಾಕ, ಹೊತ್ತೊಂಡ್ತನ ಒಟ್ಟ ಮೈಕ್ ಸೌಂಡ್ ಒಂದು ಕರೆಕ್ಟ್ ಇಡು. ಇವ್ರಿಗೆ ಯಾರು ಲೌಡಿಯರಿಗೆ ಇವತ್ತ.
ಹೌದಾ?
ಹಾ, ಹಲೋ ಹಲೋ. ಅದಕ್ಕ ಮಾತು ಮಂಜು.
ಏನು ಮಾತ್ರಿಪ್ಪ?
ಹಾ, ಎಲ್ಲೆಲ್ಲಿಗೆ ಬಂದಾವ?
ಎಲ್ಲೆಲ್ಲಿ ಬಂದವ ಮಾಮ ಬಾಳ ಬಾಳೆ ನಿಗರಿ ಆಲಗತ್ತಾನ.
ಇಲ್ಲ, ಈಗ ಅದು ಏನಿರೋದು ಒಳಕಲ್ ಪೂಜಿ.
ಎಟ್ಟರ ಸೆಟ್ಲಿಕತ್ತೀವೋ ಮಾವ, ಏನ್ರಿ ಆಗಿ ಹೋಗಿ?
ಅಲ್ಲ, ಎಟ್ಟರೆ ಬಿಸಿ ಮಾಡ್ಕೊಳ್ಳೋದು,
ಎಟ್ಟರ ತಾಪ್ ಮಾಡ್ಕೊಂಡ್ ಬಂದಿ ಅತ್ತ.
ಎಟ್ಟರೆ ಸೆಟೋದು,
ಶಟ್ಟದ ಹೋದಿ ಗೊಟಕ್ಕಾಗಿ.
ಹಿಂಗೆ ಸೆಟ್ಟೋದು ಸೆಟ್ಟೋದು ಸೆಟ್ಟೋದು. ಮೊನ್ನೆ ಒಬ್ಬನಿಗೆ ಹಾಲ್ಟ್ ಆಗ್ಯದ್ರಿ ಕಾಕ.
ಆಗ್ಯದ ಹೋಗ್ಯದ.
ಸೆಟಿ ಬೇಡ ಇಟ್ಟು. ಆ ಮೇಲಾಗೆ ಮಗಲಾಗೆ ಯಾರು ಬಂದಾರ?
ಹೌದಾ?
ಆ ಯಾರ ಮೇಳ ಬಂದಾರ?
ಎಚ್ಚರಿಟ್ಟುಕೋ ಎಚ್ಚರ.
ಮೊದಲ ಯಾತ್ರಿರ್ಲಿ.
ಹಾ.
ಅದು ಕುಚ್ಚು ಕುಚ್ಚು ನಾಯಿ.
ಹಾ, ಏಕಮಾರ್.
ಯಾವರೇ ಕಡ್ಯಾಕ ನಾವು ಮಾವತ್ತ ಯಾವರೇ ಹಡಿಸಿ ಮಗ ಕಲಿಸಿದಪ್ಪ ಅಂದ್ರೆ ಹೇಳ ಅದವ್ರಿ.
ಏ ಕಲತ ಮಾತಾಡಿದರು ಕಲತು.
ಸ್ವಂತ ಮಾತಾಡ್ರಿ.
ಸ್ವಂತ ಮಾತಾಡ್ರಿ.
ಯಾಕಪ್ಪ ಅಂದ್ರೆ ಒಂದು ಮಾತು ನಿಮ್ಗೆ ಹೇಳೋದು.
ಏನ್ ಹೇಳ್ತೀರಪ್ಪ ಮಾತು ಮಾವಗ?
ಬೆಕ್ಕಾದಾಗಲ್ಲ ಇವತ್ತ.
ಹಾ, ಬೆಕ್ಕಾದು.
ಆಧಾರ ಹತ್ತು ತೋರ್ಸೋದು ನಮ್ಮದು ಹತ್ತು.
ಹೌದಾ?
ಯಾಕ್ರಿ?
ಹಾ.
ಒಟ್ಟು ದೈವದವ್ರು ನೀವು ಕುಂದ್ರ ಕರ್ತವ್ಯ ನಿಮ್ಮದು.
ಇವರಿಗೆ ಆಧಾರ ಹಚ್ಚಿ ಹಚ್ಚಿ ಅವಕ್ಕೆ ಕಳಿಸುವ ಕರ್ತವ್ಯ ನಮ್ಮದು.
ಇವರಿಗೆ ಮಣ್ಣು ಕೊಡ್ತಾ ಕರ್ತವ್ಯ
ನಮ್ಮದು.
ನಮ್ಮದು. ಅದು ಎಲ್ಲರೂ ಮಾಡ್ರಿ ನೀವು ಆಟ ಇದು.
ಹಾ.
ಯಾವ ಇಂಡಿ ತಾಲೂಕಿನ ಗೊರ್ನಾಳ ಗ್ರಾಮದ
ಹೌದು. ಬಸು ಮಾಸ್ತರ್ ಮ್ಯಾಳದ ಇದು.
ಬಸು ಮಾಸ್ತರ್ ಮ್ಯಾಳದ ಹುಚ್ಚಿದು.
ಹಾ.
ತೊತ್ತಲು ಶಿಶು ಮಗ ಇದು.
ಹಾ.
ಯಾರು ಕೂಡ ಮಾತಾಡಿದ್ರೆ ಈ ಕಡೆ ಮಾತಾಡಿದ್ರೆ ನಡೆಯಲ್ಲ.
ಸಿದ್ದು ಸಿದ್ದು.
ಅದಕ್ಕೆ ರುಚಿ ಉಂಡು ಬಂದೈತೆ ಕಾರ್ಕಾರ ಇದು. ಹಾ.
ಅದಕ್ಕ ಇಂಡಿ ತಾಲೂಕಿನ ಹೊರ್ನಾಳ ಗ್ರಾಮದ ಯಾವ ಇದು ಬಸ್ಸು ಮಾಸ್ತರ್ ಶಿಷ್ಯ ಮಗ ಅದ.
ಹಾ. ಹೌದು. ಹೌದು.
ನಮ್ಮ ಗುರುಗಳು ಒಂದು ಮಾತು ಹೇಳ್ತಾರ್ರಿ ಮೊದಲ.
ಏನ್ ಹೇಳ್ತಾರಿಪ್ಪ ಮಾತ?
ನಮಗೂ ಇದೇ ಕಂಪನಿ ಬೇಕ್ರಿ ಮೊದಲ ಕಾಕಾರ.
ಹಾ.
ಯಾಕೆ ನೋಡು ಕಾಕ.
ಹೌದು.
ಯಾಕಪ್ಪ ಅಂತಂದ್ರ ಅಂಬತ್ತಿ ಎತ್ತಿನ ಜೋಡಿ ಬೆರಿಕೆ ಎತ್ತಿರ್ಬೇಕ್ರಿ ಒಂದು.
ಹಾ. ಹೌದು ಅಪ್ಪ.
ಅಂದ್ರೆ ಗೆಳೆಯ ಏನ್ ತಿಳಿದ್ರಿ ಗೆಳೆಯದು.
ಹೌದು.
ಹಾ, ನಮ್ಮ ಗುರುಗಳು ಒಂದು ಮಾತು ಏನ್ ಹೇಳಿ ಕಳಿಸ್ತಾರಪ್ಪ ಅಂದ್ರ ಮಂಜು,
ಏನ್ ಹೇಳ್ತಾರ್ರಿಪ್ಪ?
ಇಂಥವ್ರು ಬಂದಾಗ ಒಂದು ಬ್ಯಾರೆ ಮತ್ ಇವ್ರಿಗಿಂತ ಬರ್ತಾರಲ್ಲ ಇವ್ರೇ ಇವ್ರೇ.
ಬ್ಯಾರೆ, ಆ ಇವ್ರು ಬಂದಾಗ ಮತ್ತೊಂದು ಬ್ಯಾರೆ.
ಅದು ಬ್ಯಾರೆ.
ಹೌದಾ?
ಹಾ, ಇಂಥವ್ರು ಬಂದಾಗ ಎಂತದಪ್ಪ ಅಂತಂದ್ರ ಮನ್ಯಾಗ ಸ್ಟೀಲಿನ ಇರ್ತಾವ ಗೊತ್ತೇನ್ರಿ?
ಎಂತದ್ರಿಪ್ಪ? ಹೌದು.
ಪೈಪ್ಗಳು.
ಹಾ.
ಕಾಸದು
ಜಡೆ ಅದು.
ಅದು ನಮ್ಮ ಗುರುಗಳು ಕಟ್ ಕಳ್ಸ್ಯಾರ.
ಹೌದು.
ಇರ್ಲಿ.
ಹಾ.
ಅಲ್ಲ, ಎಷ್ಟು ನಿಗಿರ್ತೀರಿ ನಿಗಿರ್ರಿ.
ನಿಗರ್ರಿ, ಒಂದಿನ ನಿಮಗೆ ನೀರು ಕುಡ್ಸೋದು ಗ್ಯಾರಂಟಿ ನಾನೇ.
ಒಂದ್ ನಾಲ್ಕು ಮಗನ ಇವತ್ತೇ ನೀರು ಕುಡಿಸ್ಬೇಕು ಇಲ್ಲಿ ವಸ್ತಾರಿ ಗ್ರಾಮ ಅದು.
ಇವತ್ತು ಹೊತ್ತೊಂಡ್ರಾಗ ಮಾಮ ನೀರ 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 ಅಲ್ಲಿ ಕಣ್ ಕೇಳಾಕತ್ತ.
ಮಾಮ.
ಹಾ.
ಸ್ವಾದುರು ನೀವು ಯಾಗ ನಮಗೆ ಬೀಗರ ಆತಿರುತ್ತ.
ಮಾಮ ಆಗ್ಯಾನಿಲ್ಲ ಕೇಳ್ರಿ ಅವ ಪಕ್ಕ.
ಅಲ್ಲ, ಎಲ್ಲರಿಟ್ಟಿನಿ ಬುದ್ಧರೇ.
ಹಾ.
ಹಾ.
ಮಾಸ್ತಾರ.
ಆ ಅದು ಬೀಗರ ಅನ್ನೋದು ಬಿಡು.
ಹಾ.
ಆ ತಂದಿ ಅದಕ್ಕೂ ನಾವು ಲೇಖಿ ಅದ.
ಹಾ, ಹೇಳ್ರಿ.
ಯಾಕ್ರಿ?
ಹೇಳ್ರಿ.
ಈ ದೈವಕ್ಕೆ ಲೇಖಿ ಕೊಟ್ಟೆ ಹೋಗ್ಬೇಕಾಗ್ತದ.
ಹೌದಾ? ಹೇಳ್ರಿ.
ಹುಡುಗಟ್ಟಿಗೆ ಅವರ ನಂಬಲ್ಲಿ ಇಟ್ಕೋಬ್ಯಾಡ್ರಿ.
ಹೌದು.
ಆ ಯಾವ ಬಲ್ಯಾರ ಇಟ್ಕೋರಿ ಅವು.
ಹಾ, ಈ ಕಡೆ ನಯಪ್ಪ.
ಆ ನಿಮ್ಮ ಜೋಡಿ ಮೇಳಪ್ಪಿದವ್ರ ಜೋಡಿ ಇಟ್ಕೋರಿ ಅವು.
ಮೇಳಪ್ಪಿಲ್ಲ ಇಲ್ಲಿ, ಏಕ ಮಾರ್ ದೋ ತುಕಡ.
ಏಕ ಮಾರ
ದೋ ತುಕಡ
ಅಂತ ಒಂದ್ ತಕಡ.
ಹಾ.
ತಕಡ ಮಾಡೋದು ಯಾವ ಇವತ್ತು ಇವ್ರದು.
ಹಾ, ಚಾ ಕುಡಿ ದಾಂಧಲಿ ಮಾಡ್ಬಾರ್ರಪ್ಪ. ಹಾ.
ಹುಡುಗಾಟ ಕಾಲ್ದಾರಿ ತೆಗೆದಾರ ಕಾಲದಾರಿ.
ಸಣ್ಣ ತೆಗದಾರ ಇವ್ರು. ಹಾ.
ನಾ ಅನ್ನುವ ಆಕಾರ ತುಂಬ್ಯಾದ ಬಳ್ಳಾಕ ನಿಂತು ಸುಳ್ಳ ಹೇಳುತ್ತೀರಿಯಾಕ.
ನಮ್ಮ ತಂಟಕ ಬಂದರ ನಿಮಗೆ
ದುಡ್ಡಿನ ಪಾತಾಳಕ ಮಾಳುನ ಕೈಯಾಗ ಸಿಕ್ಕರ ಸೋಮು ದುಡ್ಡಿನ
ಪಾತಾಳಕ. ಹಾದೆ ಬಿಟ್ಟು ಅಡ್ಡ ಜಗ್ಗ ಬರ್ತೇವೆ ಎಡಕ. ಹಾದೆ ಬಿಟ್ಟು ಅಡ್ಡ ಜಗ್ಗ ಬರ್ತೇವೆ ಎಡಕ. ನಾ ಅನ್ನುವ ಆಕಾರ ತುಂಬ್ಯಾದ ಬಲ್ಲಕ. ಹೆಗಿನ ಮ್ಯಾಲ ಸುಳ್ಳು ನಿಂತು ಹೇಳತಿರಿಯಾಕ. ಏ ನಮ್ಮ ಸಂಚಾರ ಬಂದರ ಸೋಮು ಕೊಡ್ತೀನಿ ಪಾತಾಳಕ. ನಮ್ಮ ಸಂಚಾರ ಬಂದರ ಸೋಮು ಕೊಡ್ತೀನಿ ಪಾತಾಳಕ. ಹಾದು ಬಿಟ್ಟು ಅಡ್ಡ ಜಗ್ಗ ಮುಟ್ಟೆ ಬಡಕ. ಹಾದು ಬಿಟ್ಟು ಅಡ್ಡ ಜಗ್ಗ ಮುಟ್ಟೆ ಬಡಕ. ನಾ ಅನ್ನುವ ಆಕಾರ ತುಂಬ್ಯಾದ ಬಲ್ಲಕ. ತೇಜಿನ ಮ್ಯಾಗ ಸುಳ್ಳು ನಿಂತು ಹೇಳತಿರಿಯಾಕ. ನಮ್ಮ ಕೈಯಾಗ ಸಿಕ್ಕರ ಸೋಮು ತುಟ್ಟಿನ ಪಾತಾಳಕ. ನಮ್ಮ ಸಂಚಾರ ಬಂದರ ನೋಡಿ ತುಟ್ಟಿನ ಪಾತಾಳಕ. ಹಾದು ಬಿಟ್ಟು ಅಡ್ಡ ಜಾಗ ಮುಟ್ಟೆ ಬಡಕ. ಹಾದು ಬಿಟ್ಟು ಅಡ್ಡ ಜಾಗ ಮುಟ್ಟೆ ಬಡಕ.
ಹಾಡಿಕೆ ಹೆಂಗ ಆಗ್ಬೇಕಂದ್ರ ಕಾಕ ಇವತ್ತ
ಹೆಂಗ ಆಗ್ಬೇಕಪ್ಪ?
ಗುಬ್ಬಿ ಕುಂಡಿಗೆ
ಒಣಕಿ ವಾತದಂಗ ಆಗಿರ್ಬೇಕನು.
ಹಾ.
ಹೌದು ಯಪ್ಪ.
ಇದು ಏನಾಗ್ತದಪ್ಪ ಅಂತಂದ್ರ ಚೌಡಿಕೆರೆ ಮಾಡ್ದಂಗ ಆಗ್ತದ.
ಹೆಂಗ ಅಕ್ಕಾದ್ರಿಪ್ಪ? ಏ ಚೌಡಿಕಿ ನೈ ಇದಾರ.
ಇದು ಗಂಡಸುರ ಗಂಡದ ಹಾಡಿಕೆ ಅಂದ್ರ.
ಹೌದು ಯಪ್ಪ.
ಯಾಕ್ರಿ?
ಹಾ.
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 ಇಲ್ಲ, ಕಾಕಾಗಳು ಕಣ್ಣು ನೋಡತ್ತಾರ.
ಏನ?
ಜಾನಪದ.
ಏ ಜಾನಪದ ಬೇಡ, ಚಾಲಿಗೆ.
ಹಾಡ್ತೀವೋ ಕಾಕ.
ಹಾ.
ಪಂಡರಗಿಡುವ ಮೊದಲ ಇವರಿ ಹತ್ಯವಲ್ಲ ಬೇಕ. ನಿಮ್ಮ ಸಲುವಾಗಿ ಮುದ್ದಮ ಬಂದಿನಿ ನಾನು ಇಲ್ಲಿ ತನಕ. ಏ ನಮ್ಮ ಸಂಚಾರ ಬಂದರ ಲೌಡಿ ಯಾರಿಲ್ಲ ದಿಕ್ಕ. ಮಾಳುನ ಸಂಚಾರ ಬಂದರ ನಮ್ಮ ಯಾರಿಲ್ಲ ದಿಕ್ಕ.
ಬರ್ತಾರೋ ಮ್ಯಾಕ ಹಾದು ಬಿಟ್ಟು ಆಟ ಜಗ ಕೊಡ್ತಾರೋ ನಡಕ. ಹಾದು ಬಿಟ್ಟು ಆಟ ಜಗ ಕೊಡ್ತಾರೋ ನಡಕ.
ಪಂಡರಗಿಡುವ ಮೊದಲ ಇವರಿಗೆ ಹತ್ಯವಲ್ಲ ಬೇಕ. ನಿಮ್ಮ ಸಲುವಾಗಿ ಮುದ್ದಮ ಬಂದಿನಿ ನಾನು ಇಲ್ಲಿ ತನಕ. ಏ ಮಂಜುನ ಸಂಚಾರ ಬಂದಾರ ಸ್ವಾಮು ಯಾರಿಲ್ಲ ದಿಕ್ಕ. ಮಾಳುನ ಸಂಚಾರ ಬಂದಾರ ತಮ್ಮ ಯಾರಿಲ್ಲ ದಿಕ್ಕ.
ಅದು ಬಿಟ್ಟು ಆಟ ಜಗ ಮುಟ್ಟೋಡಕ. ಅದು ಬಿಟ್ಟು ಆಟ ಜಗ ಮುಟ್ಟೋಡಕ.
ಕಾಕ, ನಿನ್ನಗ ಹೊತ್ತು ಹೊಣ್ತಾನೆ ಎರಡು ಪದರ ದೇವರು ನಿನ್ನ ಮನುಷ್ಯನ ಮುಟ್ಟಂಗ ಹಾಡು ಹೋಗ್ತೀನಿ.
ಹಾ, ಹೌದಾ ಅಪ್ಪ?
ಇವತ್ತು ತಿಂಡಿ ಬ್ಯಾರೆ ಅವ.
ಹೌದಾ? ತಿಂಡಿ ಬೇರೆ ಯಾವ ತಿಂಡಿ ತಿಂಡಿ.
ಇಷ್ಟೇ ನನ್ನ ಕಡಿದ ಇದು ಬಿಡು.
ಹಾ ಹಾ.
ಇನ್ನೊಮ್ಮಿಗೆ ಸಂಧಿಗೆ ಯಾವಾಗ ಹೇಳ್ತಿ?
ಹಾ. ಹಾ.
ಹೇಮರೆಡ್ಡಿ ಮಲ್ಲಮ್ಮನ ಮ್ಯಾಲಾಯ್ತು, ಮಲ್ಲಿಕಾರ್ಜುನ ಮ್ಯಾಲಾಯ್ತು, ಯಾವಾಗ ಹೇಳ್ತಿ ಭಕ್ತಿ ಗೀತೆ ಹಾಡೇ ಹೋಗ್ತೀನಿ.
ಹಾ. ಹೌದಾ? ಹೌದಾ ಅಪ್ಪ?
ಅದಕ್ಕೆ ಇದು ಒಂದು ಚಾನ್ಸ್ ಕೊಡು ನನಗೆ.
ಹೌದಾ?
ಯಾಕ್ರಿ? ಕೈಲ ಆಗಲಿಕ್ಕ ಕೈಯಲ್ಲಿ ಹಂಗ ಕೊಂತಿರಿಯಾಕ
ಏ ನಂದು
ನಿಂದು ಬೇಡ ಹೋಗ ರಾತ್ರಿ ಬಾರಕ.
ಏ ತಿಳಕೊಂಡ
ಕೊಂಡ ಉಳ್ಕೊಂಡ ಹೋದರ ಜನ್ಮ ಸ್ವಾರ್ಥಕ. ಸಮ ತಿಳಕೊಂಡ ಉಳ್ಕೊಂಡ ಹೋದರ ಜನ್ಮ ಸ್ವಾರ್ಥಕ.
ಕೊಡದ ದೈವಕ್ಕ ಎಟ್ಟ
ಇವರಿಗೆ ಹತ್ಯವಲ್ಲ ಬೇಕ. ನಿಮ್ಮ ಸಲುವಾಗಿ ಮಧ್ಯಮ ಬಂದಿ ನಾನು ಇಲ್ಲಿ ತನಕ. ಏ ತಿಳಕೊಂಡ ಉಳ್ಕೊಂಡ ಹೋದರ್ ಜನ್ಮ ಸ್ವಾರ್ಥಕ. ಏ ತಿಳಕೊಂಡ ಉಳ್ಕೊಂಡ ಹೋದರ್ ಜನ್ಮ ಸ್ವಾರ್ಥಕ.
ಹಾದು ಬಿಟ್ಟು ಆಟ ಜಾಗ ನಡಕ, ಹಾದು ಬಿಟ್ಟು ಆಟ ಜಾಗ ಅಡಕ.
ಕೈಲ ಆಗಲಿಕ್ಕ ಕೈಯಲ್ಲಿ ಹಂಗ ಕುಂತಿರಿಯಾಕ.
ನಂದು ನಿಂದು ತಿಳಿದ ಹೋಗ ಸಾಡಿ ಬಾರಕ. ಏ ತಿಳಕೊಂಡ ಉಳ್ಕೊಂಡ ಹೋದರ ಜನ್ಮ ಸ್ವಾರ್ಥಕ. ತಿಳಕೊಂಡ ಉಳ್ಕೊಂಡ ಹೋದ ಜನ್ಮ ಸ್ವಾರ್ಥಕ.
ಕೊಡದ ದೈವಕ್ಕ
ಕತ್ತಿ ಹಂಗ ಕೋಣದಾರ ಅಂತಾರ ನಿನಗ ಮೂರ್ಖ. ಹೊತ್ತ ಬಂದು ತನಗ ಬೆನ್ನ ಹತ್ತತೀನಿ ಹೊತ್ತ ಹೊಂಡ ತನಕ. ಸೀರೆ ಕೊಬಸ ಉಡಸಿ ಕಳಿಸ್ತೀನಿ ನಿನ್ನ ಊರ ತನಕ. ಸಮಗ ಸೀರೆ ಕೊಬಸ ಉಡಸಿ ಕಳಿಸ್ತೀನಿ ನಿನ್ನ ಊರ ತನಕ.
ಕೊಡದ ದೈವಕ್ಕ ಎಟ್ಟ ಕಾಮ ಕೊಟ್ಟರನೆ ಕರ್ತೋನು ಮ್ಯಾಕ. ಅದು ಬಿಟ್ಟು ಅಡ್ಡ ಜಾಗ ಮುಟ್ಟಕ. ಅದು ಬಿಟ್ಟು ಅಡ್ಡ ಜಾಗ ಮುಟ್ಟಕ.
ನಮ್ಮ ತೆಕ್ಕಿಗೆ ಬಿದ್ದರ ಲೌಡಿ
ಯಾರಿಲ್ಲ ದಿಕ್ಕ.
ಹಾ, ಈ ಮಗನ ಹಾನನ್ರಿ.
ಹೌದು.
ಇವನು ಅವ್ರ ಕುಲ್ದವನ ಹಾನಂತಿಂದ ಆ ಇಲ್ಲ. ಮೊನ್ನೆ ಒಂದು 10 ದಿನ ಐತ್ರಿ. ಯಾಕಪ್ಪ ಅಂದ್ರೆ ಸದಸ್ಯ ಕಾರ್ಯಕ್ರಮ ನಡೆದವ.
ಹೌದು.
ಒಂದು ಸ್ವಲ್ಪ ಒಂದು ಸಣ್ಣದೊಂದು ಆಪರೇಷನ್ ಆಗ್ಯದ.
ಸೊಂಟಕ್ಕೆ ಆಪರೇಷನ್ ಆಗ್ಯದ.
ಸೊಂಟದ ಆಪರೇಷನ್ ಆಗ್ಯದ.
ಹಾ.
ಅದಕ್ಕೆ ಇದ್ರು ಇರ್ಲಾಕ ನಾ ಬರ್ತೀನಿ ಅಂತ ಹಂಬಲ ಆಟದ.
ಹೌದು ಅಪ್ಪ.
ಅದಕ್ಕೆ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಕೆಟ್ಟಪ್ಪ ಅಂತಂದ್ರು ಅದು ದಕ್ಷೋತಿರತ್ತ ನಮ್ಮ ಮಗನಂತ ತಿಳ್ಕೊರಿ.
ಹಾ. ಹೌದು. ಹೌದು ಹೌದು, ಹೇಳಿ. ಹಾ.
ಹಾ, ಹೆಂಗ್ ನೋಡ್ತಾ ನೋಡ್ರಿ ಮಗ.
ಹಾ, ನಮ್ಮ ತಕ್ಕಿಗೆ ಬಿದ್ದರು ಸಾಹಿತ್ಯ.
ಲೌಡಿ ಹಿರಿಯಾಕ.
ಎಲ್ಲ ಮರೆತು
ಕಟ್ಟತೀನಿ ಒಯ್ದ ಕಂಬಕ್ಕ.
ಏ ಸೀರಿ ಕೊಬಸ ಓಡಿಸಿ ಕಳಿಸ್ತೀನಿ ನಿಮ್ಮ ಊರು ತಕ್ಕ. ಸೀರಿ ಕೊಬಸ ಓಡಿಸಿ ಕಳಿಸ್ತೀನಿ ನಿಮ್ಮ ಊರು ತಕ್ಕ. 13 ತಾರೀಕಿಗೆ ಹೋಗಿ ಇಳಿಯು ಸಿಂದಿಗಿ ಗ್ರಾಮಕ್ಕ. ಪಕ್ಕದ ರೌತ ತಿಂಡಿಲೆ ಬರುತ್ತಾನ ಜೋಡಿ ಹಾಡೋದಕ್ಕ. ಏ ಬಬಗಿ ನಿಂಗಣ ಮಾಡಿದ ಪದಗಳು ಹೊರದಂಗ ಶಾಕ. ನಿಂಗಣ ಮಾಸ್ತರ ಮಾಡಿದ ಪದಗಳು ಹೊರದಂಗ ಶಾಕ. 11 ತಾರೀಕಿಗೆ ಬಂದ ಎಳೆ ಒತ್ತರಿ ಗ್ರಾಮಕ್ಕ. ಕೊಕ್ಕಡ ಸೋಮ ತಿಂಡಿಲೆ ಬಂದ ಜೋಡಿ ಹಾಡೋದಕ್ಕ. ಏ ಬಳಬಟ್ಟಿಗೆ ನಿಂಗಣ ಪಾಡಿದ ಪದಗೋ ಹೊರದಂಗ ಶಾಕ. ಬಳಬಟ್ಟಿಗೆ ನಿಂಗಣ ಮಾಡಿದ ಪದಗೋ ಹೊರದಂಗ ಶಾಕ. ಅದಕ್ಕ ಬರಾಗ ದಾರ್ಯಾಗ ಬರಾಗ ಇಲ್ಲೇ ಜೀಪ್ನ್ಯಾಗ ಕೂತಾಗ ಇನ್ನೇಗ ಜಸ್ಟ್ ಕುಂದ್ರಿಸಿವ್ ಸಂದ.
ಹಾ. ಹೌದು. ಹೌದು.
ಯಾಕಪ್ಪ ಅಂತಂದ್ರ ಇವ್ರು ನಿಗುರುಸಲಾಗಿದ್ದು ಕುಂದ್ರಿಸಿದೇರ್ನ.
ಹೌದು ಹೌದು, ಬಾಳ ನಿಗರಗತ್ತಿದ ಮಾವ.
ಅದಕ್ಕೆ ನಾವು ಹೆಬ್ಬಟ್ಟು ಕಂಪನಿ.
ಹೌದು.
ಸಾಲಿ ಕಲ್ತಿಲ್ಲ.
ಹೌದು.
ಒಂದ್ ಏನಾರ ಅಕ್ಷರ ಲೋಪ ಆದ್ರೂ ಎತ್ತಿ ಹಿಡಿತಾರಪ್ಪ ಈ ವಸ್ತರ ಗ್ರಾಮದವರು ನನಗೆ ಆತ್ಮವಿಶ್ವಾಸ ಅದ.
ಹಾ. ಹಾ. ಆದ ಆದ ಆದ್ರಿಪ್ಪ.
ಹೋದ ಸಾರಿ ಬಂದಾಗ ಇದೇ ಕಂಪನಿನೇ ಇತ್ತು.
ಹೌದು. ಇತ್ತು, ಇಟ್ಟು ಚಂದ ಆಗಿದ್ದಲ್ಲ.
ಆದ್ರ ಇದು ನಮ್ಮ ದೊಡ್ಡ ಜೋಡಿ, ಅದು ಅದೇ ಅಲ್ಲೇ ಅದು.
ಹಾ ಹಾ.
ಆದ್ರೆ ಇದ್ರೂ ಅಲ್ಲ, ಇರ್ಲಿ.
ಇರ್ಲಿ.
ಹಾ.
15ನೇ ತಾರೀಕಿಗೆ ಹೋಗಿ ಇಳಿಯೋ ಶಿಕ್ಷಣಿಗೆ ಗ್ರಾಮಕ್ಕ. ಕೊಟ್ಟೂರ ಬೀರು ತಿಂಡಿಲೆ ಬರ್ತಾನ ಜೋಡಿ ಹಾಡೋದಕ್ಕ. ಏ ಬಳಪತಿ ನಿಂಗಣ ಮಾಡಿದ ಪದಗಳು ಹೊಡೆದಂಗ ಚಾಕ. ಬಳಪತಿ ನಿಂಗಣ ಮಾಡಿದ ಪದಗಳು ಹೊಡೆದಂಗ ಶಾಕ.
ಕೊಡದ ದೈವಕ್ಕ ಎಟ್ಟ ಕೊಂತರ ನೀವು ಬರ್ತೋರೋ ಮ್ಯಾಕ. ಅದು ಬಿಟ್ಟು ಆಟ ಜಾಗ ಬರ್ತೋರೋ ಅಡಕ. ಅದು ಬಿಟ್ಟು ಆಟ ಜಾಗ ಬರ್ತೋರೋ ಅಡಕ.